ಇವಳೇನಂತಾಳೆ ಅವಾಗ ನನಗೆ ಭೂತ ಬಂದಿದೆ ಅನ್ನೋ ಥರ ಹಾಂ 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 ಅಂತ ಒಂಥರ ಸೌಂಡ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಆ ಥರ ಮಾಡಿ ಅವಳು ಏನಪ್ಪಾ ಅಂದರೆ ಅವರ ಅಟೆನ್ಷನನ್ನು ಗ್ರ್ಯಾಬ್ ಮಾಡ್ತಾಳೆ. ಯಾವಾಗ ಊರಿನ ಜನ ಅವಳಿಗೆ ಹೆದರ್ಸ್ತಿದ್ರು, ಈಗ ಅವಳು ಅವರನ್ನು ಹೆದರ್ಸ್ತಾಳೆ. ಯಾವಾಗ ಮನೆಯ ಹಿರಿಯರು ಅವರಿಗೆ ಆ ಹೆಣ್ಮಗಳಿಗೆ ಹೊಡಿತಿದ್ರು, ಇವಾಗ ಆ ಮನೆಯ ಹೆಣ್ಮಗಳು ದೆವ್ವದ ಮುಖಾಂತರ ಆ ಒಂದು ನಾಟಕದ ಮುಖಾಂತರ.
ಪಿಶಾಚಿಯನ್ನು ನಂಬ್ತೀರಾ? ಹಾಗಾದ್ರೆ ಈ ಒಂದು ಸೀಕ್ರೆಟ್ ನಿಮಗೆ ಗೊತ್ತಾಗಲೇಬೇಕಾಗುತ್ತದೆ. ಯಾವ ಒಂದು ಇದರಿಂದ ಈ ಜನ ನಿಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ.
ಲಿಮಿಟ್ಲೆಸ್ ಆರ್ಟ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಭೂತ, ಪ್ರೇತ, ಪಿಶಾಚಿ, ಯಕ್ಷಿಣಿ, ಬ್ರಹ್ಮರಾಕ್ಷಸ ಆ್ಯಂಡ್ ಕರ್ಣಪಿಶಾಚಿನಿ, ಜಿನ್ ಇವತ್ತರ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಇವತ್ತರ ಬಗ್ಗೆ ಅಂದರೆ ಈ ಒಂದೇ ವಿಡಿಯೋದಲ್ಲಿ ಅಲ್ಲ, ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತ ಮುಖಾಂತರ, ಮೀನ್ಸ್ ಒಂದೊಂದು ಎಪಿಸೋಡ್ ಮುಖಾಂತರ ನಾವು ಇವತ್ತನ್ನು ತಿಳಿದುಕೊಳ್ಳಲಿದ್ದೇವೆ. ಇವಾಗ ನಾವು ಮೊದಲೇ ನೋಡುವುದಾದರೆ ಈ ಭೂತ ಪಿಶಾಚಿಗಳು ಅಂದರೆ ಏನು, ಆರ್ ಇದಕ್ಕಿಂತ ಮೊದಲು ನಾವು ಏನಪ್ಪಾ ಅಂದರೆ ಈ ಒಂದು ಮಾಟ ಮಂತ್ರ ಮಾಡ್ತಾರಲ್ಲ, ಇವತ್ತರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಮಾಟ ಮಂತ್ರ ಮಾಡೋರು ಏನು ಮಾಡಿರ್ತಾರೆ ಅಂದರೆ ಕೆಲವೊಂದು ಸಾಧನೆಗಳನ್ನು ಮಾಡಿಕೊಂಡಿರ್ತಾರೆ. ಎಲ್ಲಿ ಅಂದರೆ ಅವರು ಹೋಗಿ ಯಾವುದೇ ಥರ ಒಂದು ಸ್ಮಶಾನ ಇರ್ಬೋದು ಅಥವಾ ಹಾಳು ಬಿದ್ದ ಮನೆಯಲ್ಲಿ ಒಂದು ಸಾಧನೆಯನ್ನು ಮಾಡಿಕೊಂಡು ಕೆಲವೊಂದು ಜನರನ್ನು ಇಟ್ಕೊಂಡು, ಅಂದರೆ ಆಸ್ಪಾಸ್ ತಮ್ಮ ಅಂಧಭಕ್ತರಂತಾವಲ್ಲ ಅವ್ರನ್ನ ಇಟ್ಕೊಂಡು ಕೆಲವೊಂದು ಲಿಂಬೆ ಹಣ್ಣಿನಲ್ಲಿ ಒಂದು ಲವಂಗನ ಸೇರಿಸೋದು, ಏಲಕ್ಕಿಯನ್ನು ಸೇರಿಸೋದು, ಆರ್ ಅದಕ್ಕೆ ಒಂದು ಪಿನ್ ಚುಚ್ಚೋದು, ಇಂಥವುದನ್ನೆಲ್ಲ ಮಾಡಿ ಅವರು ಏನು ಮಾಡ್ತಾರೆ ಅಂದರೆ ಈ ಒಂದು ಮಾಟ ಮಂತ್ರವನ್ನು ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಕ್ಯಾರೆಕ್ಟರ್ ಬರೋದೇ ಏನಪ್ಪಾ ಅಂದರೆ ನಮ್ಮದು ಭೂತ ಆ್ಯಂಡ್ ಪ್ರೇತ ಪಿಶಾಚಿ. ಮೀನ್ಸ್ ಈ ಭೂತ ಹೇಗೆ ಕಾಣುತ್ತೆ ಅಂದರೆ ನಮ್ಮ ಒಂದು ಸಾಮಾನ್ಯ ದಿನಚರಿಯಲ್ಲಿ ನಾವು ನೋಡ್ಬೋದು. ಈ ಭೂತ ಕಾಣುವುದು ಇದೆಯಲ್ಲ, ಇದು ಬರೀ ಹಳ್ಳಿಗಾಡುಗಳಲ್ಲಿ ಮಾತ್ರ ಸಿಗುತ್ತೆ. ಯಾವ ಸಿಟಿಯಲ್ಲಿ ನಾವು ಹಿಂದೆ ಉಳಿದಿದ್ದೇವಲ್ಲೋ ಅಲ್ಲಿ ಸಿಗುತ್ತೆ. ಮತ್ತು ಎಂಥ ಜನರಂದರೆ ಯಾರು ಹೆಚ್ಚಿಗೆ ಓದಿರುವುದಿಲ್ಲವೋ ಅವರಲ್ಲಿ ಇದು ಕಂಡುಬರುತ್ತದೆ. ಇನ್ನೊಂದು ಎಕ್ಸೆಪ್ಷನ್ ಅಂದರೆ ಎಕ್ಸೆಪ್ಷನ್ ಅಂತಾನು ಹೇಳೋಕ್ಕೆ ಬರ್ತಾ ಇಲ್ಲ. ಅಂದರೆ ಕೆಲವೊಂದು ಇದರಲ್ಲಿ ಅಂದರೆ ಹೆಚ್ಚಿಗೆ ಓದಿರ್ತಾರೆ, ಬಟ್ ಅವರು ಮನೆಯಿಂದ ಅಂದರೆ ಅವ್ರ ಮನೆಯ ಬ್ಯಾಕ್ಗ್ರೌಂಡ್ ಏನಿರುತ್ತೆ ಅಲ್ಲ, ಅದು ಈ ಭೂತ ಪಿಶಾಚಿಗಳ ಮುಖಾಂತರ ಬಂದಿರುತ್ತೆ. ಮೀನ್ಸ್ ಭೂತ ಪಿಶಾಚಿ ಅಂದರೆ ಭೂತ ಪಿಶಾಚಿ ಅಲ್ಲ, ಅವರ ಬ್ಯಾಕ್ಗ್ರೌಂಡ್ ಹಾಗೆ ಬಂದಿರುತ್ತದೆ. ಮನೆಯಲ್ಲಿ ತಂದೆ ತಾಯಿ ಅಜ್ಜ ಅಜ್ಜಿ ಯಾರೋ ಚಿಕ್ಕಂದಿನಿಂದ ಅದನ್ನು ಸ್ಟೋರೀಸ್ ಹೇಳ್ಕೊತ ಬಂದಿರುತ್ತಾರೆ. ಅವ್ರ ಮನೆಯಲ್ಲಿ ಆ ಥರ ವಾತಾವರಣ ಇರುತ್ತೆ. ಸೊ ಆ ಥರ ಬಂದಿರತಕ್ಕಂಥ ಜನ ಏನು ಮಾಡಿರ್ತಾರೆ ಅಂದರೆ ಅವರು ಸಿಟಿಯಲ್ಲಿ ಹೋಗಿರ್ತಾರಲ್ಲ, ಅವರು ಓದ್ತಾ ಬೆಳೀತಾ ಬೆಳೀತಾ ದೊಡ್ಡವರಾಗಿರ್ತಾರೆ. ಇದನ್ನೆಲ್ಲ ಅವರು ನಂಬ್ತಾ ಇರೋದಿಲ್ಲ. ಬಟ್ ಸಡನ್ನಾಗಿ ಅವ್ರ ಹತ್ತಿರ ಒಂದು ಏನೋ ಇನ್ಸಿಡೆಂಟ್ ಆಗುತ್ತೆ. ಅವ್ರ ಅಂಥ ಒಂದು ಆಸ್ಪಾಸಿನ ಜನರು ಮಾತಾಡ್ಕೊಳ್ಳೋದನ್ನು ನೋಡಿ ಓದಿರೋ ಜನನೂ ಅಂಧಭಕ್ತರಾಗ್ತಾರೆ. ಅಂಧಭಕ್ತರಂದರೆ ನಾವು ಆ ಥರ ಹೋಗೋದು ಬೇಡ. ಈ ಒಂದು ರಾಜಕಾರಣ ಅದು ಅಲ್ಲ ನಮ್ಮದು. ಈ ಭೂತ ಪ್ರೇತ ಪಿಶಾಚಿ ಇದಕ್ಕೆ ನಾವು ಸೀಮಿತವಾಗೋಣ.
ಓಕೆ, ಈ ಭೂತ ಪ್ರೇತ ಪಿಶಾಚಿ ಅಂಥವರಲ್ಲಿ ಕಾಣುತ್ತೆ. ಅಂದರೆ ಒಂಥರ ಅವರು ಏನೋ ಒಂದು ಮಾಡ್ತಾ ಇರ್ತಾರಲ್ಲ ಅಂಥವರಲ್ಲಿ ಇದು ಕಾಣುತ್ತದೆ. ಬ್ಯಾಕ್ಗ್ರೌಂಡ್ ಆ ಥರ ಇರುತ್ತೆ. ಆ್ಯಂಡ್ ಅದನ್ನು ಅವರು ನಂಬ್ತಿರೋದಿಲ್ಲ. ಕೆಲವೊಂದು ಅವರು ಆಸ್ಪಾಸ್ನಲ್ಲಿ ಆಗುತ್ತೆ, ಆ ಜನ ಅವರನ್ನು ಪ್ರೇರೇಪಿಸ್ತಾರೆ, ಹಾಗೆ ಅದನ್ನು ನಂಬ್ತಾರೆ ಅವರು. ಅಂಥವರಲ್ಲೂ ಇದು ಕಾಣುತ್ತದೆ, ಎಜುಕೇಟೆಡ್ ಪೀಪಲ್ಸ್ನಲ್ಲಿಯೂ. ನೋಡಿ, ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕಾಯಿತು ಈ ಒಂದು ಕ್ಯಾರೆಕ್ಟರ್ನ, ಎಕ್ಸೆಪ್ಷನ್ ಕ್ಯಾರೆಕ್ಟರ್ನ ಹುಡುಕಬೇಕಾದ್ರೆ ನನಗೆ. ಸೊ ಗಾಯ್ಸ್, ವಿಚಾರ ಮಾಡಿ ಎಷ್ಟು ನಮಗೆ ನಾವು ಹಿಂದೆ ಇದ್ದೇವೆ ಅಂತ. ಆಮೇಲೆ ಈ ಭೂತ ಪಿಶಾಚಿಗಳು ಎಂತಲ್ಲಿ ಕಾಣುತ್ತವೆ ಅಂದರೆ, ನಾನು ಈ ಒಂದು ಹಿಂದಿನ ಜನರೇಷನ್ ಅವ್ರ ಹಳ್ಳಿಗಳಲ್ಲಿ ಇದನ್ನು ನಾವು ಹೆಚ್ಚಿಗೆ ಕಾಣ್ತೇವೆ. ಈ ಕ್ಯಾರೆಕ್ಟರ್ ಹೇಗೆ ಬಂತು ಅಂದರೆ, ಮೊದಲಿನ ಜನ ಏನಿದಾರಲ್ಲ ನಮ್ಮ ಹಳ್ಳಿಗಾಡಿನ ಜನ, ಇವರಿಂದ ಅದು ಬಂತು. ಹೇಗೆ ಅಂದರೆ, ಓದ್ದವರೆಲ್ಲ ಯಾಕೆ ಬರೋದಿಲ್ಲ ಅಂದರೆ, ಓದಿದವರು ಅದನ್ನು mental illness, health illness or ಮಾನಸಿಕ ಆಗಿದ್ದಾನೆ ಅವನು ಅಂತಾರೆ. ಬಟ್ ಎಜುಕೇಷನ್ ಟರ್ಮ್ ಬಿಟ್ಟು ಇದನ್ನು ನಾವು ಮೆಂಟಲ್ ಇಲ್ನೆಸ್ ಅನ್ನೋದು ಬಿಟ್ಟು ಇದನ್ನು ಭೂತ ಪಿಶಾಚಿ ಅಂತೇವೆ. ಇದು ಹೇಗೆ, ಈ ಕ್ಯಾರೆಕ್ಟರ್ ಹೇಗೆ ಡೆವಲಪ್ ಆಗುತ್ತೆ ಅಂದರೆ ಮಾನವನಲ್ಲಿ ಆರ್ ಮನುಷ್ಯರಲ್ಲಿ ಇದು ಕಾಣುವುದು ನೋಡಿ ಬಹಳ ಹೆಣ್ಮಕ್ಳಲ್ಲಿ ಕಾಣುತ್ತೆ. ಓಕೆ, ಹೆಣ್ಮಕ್ಳಲ್ಲಿ ಆ್ಯಂಡ್ ಸಣ್ಣ ಸಣ್ಣ ಮಕ್ಕಳಲ್ಲಿ ಅಥವಾ ಪೂರ ವಯಸ್ಸಾದ ಅಜ್ಜಿ ಅಜ್ಜ ಇಂಥವರಲ್ಲಿ ಈ ಕ್ಯಾರೆಕ್ಟರ್. ಅಜ್ಜರಲ್ಲಿ ಕಾಣೋದಿಲ್ಲ, ಇದು ಅಜ್ಜಿಯರಲ್ಲಿ ಕಾಣುತ್ತದೆ. ಅಜ್ಜರಿಗೆ ಏನು ಕಾಣುತ್ತದೆ ಅಂದರೆ, ಅವರು ಒಂದು ನಾಲ್ಕು ಪೆಗ್ ಹೊಡೆದ ಮೇಲೆ ಅವರಿಗೆ ಆ ಕ್ಯಾರೆಕ್ಟರ್ ಕಾಣುತ್ತೆ. ಎಲ್ಲೋ ಹೋಗ್ತಾ ಇರಬೇಕಾದ್ರೆ ದೆವ್ವ ಕಾಣ್ತು ಹಾಗೆ ಅಂತಾರಲ್ಲ, ಎಷ್ಟು ಪೆಗ್ ಹೆಚ್ಚಿಗೆ ಆಗುತ್ತೆ ಆ ಕ್ಯಾರೆಕ್ಟರ್, ದೆವ್ವಿನ ಕ್ಯಾರೆಕ್ಟರ್ ಅಂದರೆ ಭೂತದ ಕ್ಯಾರೆಕ್ಟರ್ ಕಾಣುತ್ತದೆ. ಇದು ಹೀಗೆ ಬರುತ್ತದೆ ಗಾಯ್ಸ್. ಇನ್ನು ಮೇನ್ ಟಾಪಿಕ್ಗೆ ಬರೋದಾದರೆ, ನಾವು ಎಲ್ಲೆಲ್ಲೋ ಹೋಗ್ತಾ ಇದ್ದೀವಿ ಈ ಟಾಪಿಕ್ ಬಿಟ್ಟು. ಮೇನ್ ಟಾಪಿಕ್ಗೆ ಬರೋದಾದರೆ, ಭೂತ ಹೇಗೆ ಅಂದರೆ, ಈಗ ಒಂದು ಹೆಣ್ಮಗಳು ಅವಳೇನು ಮಾಡ್ತಾ ಇರ್ತಾಳೆ ಅಂದರೆ, ಮನೆಯಲ್ಲಿ ಅವರು ವರ್ಕ್ ಮಾಡ್ತಾ ಮಾಡ್ತಾ ಫುಲ್ ಬ್ಯುಸಿ ಆಗಿಬಿಡ್ತಾರೆ. ಅವರು ಏನು ಥಿಂಕ್ ಮಾಡೋದಿಲ್ಲ. ಸೊ ಒಮ್ಮೊಮ್ಮೆ ಏನಾಗುತ್ತದೆ, ಮೆಂಟಲ್ ಸ್ಟೆಬಿಲಿಟಿ ಇರುವುದಿಲ್ಲ. ಆವಾಗ ಅವರಿಗೆ ಒಂದು ನಮ್ಮ ಹಿಂದಿನ ಕಾಲದಲ್ಲಿ ಅಂದರೆ ನಮ್ಮ ಪೂರ್ವಜರ ಟೈಮ್ನಲ್ಲಿ ನಾವು ನೋಡ್ಬೋದು, ಹೆಣ್ಮಗಳು ಯಾವತ್ತು ಅಡುಗೆ ಮಾಡ್ತಾನೆ ಇರಬೇಕು ಮನೆಯಲ್ಲಿ. ಅವರ ಶೋಷಣೆ ಬಹಳ ಆಗ್ತಾ ಇತ್ತು, ಅವರಿಗೆ ಅಲ್ಲಿ ಹೊರಗೆ ಹೋಗಲಿಕ್ಕೆ ಬರ್ತಾ ಇರಲಿಲ್ಲ. ಸೊ ಆ ಟೈಮ್ನಲ್ಲಿ ಆಗ್ತಾ ಇತ್ತು ಅಂದರೆ, ಅವರಲ್ಲಿ ಒಂದು ಮೆಂಟಲ್ ಇಲ್ನೆಸ್ ಹೆಚ್ಚಿಗೆ ಆಗ್ತಾ ಇತ್ತು. ಅವರು ಯಾವಾಗಲೂ ವಿಚಾರ ಮಾಡ್ತಾ ಇದ್ರು, ಏನಪ್ಪಾ ಅಂದರೆ ಹೆಂಗೆ ಹಿಂಗಾದರೆ ಹೆಂಗೆ ಅಂತ. ಸೊ ಆ ಒಂದು ಟರ್ಮ್ನಲ್ಲಿ ಇದು ಒಂದು ಮಾಟ ಮಂತ್ರ ಮಾಡೋರ ಕೈಯಲ್ಲಿ ಇದು ಸಿಕ್ಬೀಳುತ್ತದೆ. ಈ ಒಂದು ಕ್ಯಾರೆಕ್ಟರ್ ಹೇಗೆ ಸಿಕ್ಬೀಳುತ್ತದೆ ಅಂದರೆ, ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ವಾ, ಹೆಲ್ತ್ ಇಲ್ನೆಸ್ ಆಗುತ್ತೆ. ನೋಡಿ, ನೀವೇ ಒಂದು ರೂಮ್ನಲ್ಲಿ ಎಷ್ಟಂದರೆ 1 ಗಂಟೆ ನಿಮ್ಮನ್ನು ನೀವು ಲಾಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೀವೇನು ಮೊಬೈಲ್ ಯೂಸ್ ಮಾಡಬೇಡಿ, ಏನು ಯೂಸ್ ಮಾಡಬೇಡಿ, ನೋ ಆ್ಯಕ್ಟಿವಿಟೀಸ್, ಓನ್ಲಿ ಸಿಟ್. ನಿಮಗೆ ಗೊತ್ತಾಗುತ್ತದೆ ಗೈಸ್ ಎಷ್ಟು ಆ ಒಂದು ಮಹಿಳೆಗೆ ಪ್ರಾಬ್ಲಮ್ ಆಗ್ತಾ ಇತ್ತು ಆ ಟೈಮ್ನಲ್ಲಿ ಅಂತ. ಅವರಿಗೆ ಹೊರಗೆ ಹೋಗೋಕೆ ಆಗ್ತಾ ಇರಲಿಲ್ಲ. ಯಾವತ್ತು ಮೈ ಮೇಲೆ ಸೆರಗಿರಬೇಕು, ತಲೆ ಮೇಲೆ ಸೆರಗಿರಬೇಕು, ಕೆಲವೊಂದು ರಿಚುವಲ್ಸ್ ಕಾಲ್ನಲ್ಲಿ ಅದು ಇದಂತ ಆ ರಿಚುವಲ್ಸ್ನ ಅವರು ಫಾಲೋ ಮಾಡ್ತಾ ಇದ್ರು. That's why they feel mental illness. ಅದಾದಮೇಲೆ ಅವರಿಗೆ ಏನಾಗಿತ್ತು ಅಂದರೆ, ಅವರಿಗೆ ಆ ಝಾಡ್ಪುಕ್ ಮಾಡ್ತಾರಲ್ಲ ಇವ್ರು, ಏನಂತಾರಲ್ಲ ಇವ್ರು ಮಾಟ ಮಂತ್ರ, ಅವ್ರ ಹತ್ರ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಹೋದ್ಮೇಲೆ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡಿ, ಭೂತ ಬಂದಿರ್ತದಲ್ಲ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್, ಅವರು ಚೀರಾಡೋದು, ಹಾರಾಡೋದು, ಓಕೆ, ಅಳೋದು, ಚೇಂಜ್ ವಾಯ್ಸ್ ಒಂದೊಂಥರ ಚೇಂಜಸ್ ಮಾಡೋದು, ಈ ಥರ ಮಾಡ್ತಾ ಇರ್ತಾರೆ. ಮೊದಲೇನಾಗ್ತಿತ್ತು ಅಂದರೆ ಇವರಿಗೆ ಜನ ಹೊಡಿತಾ ಇದ್ರು ಮನೆಯಲ್ಲಿ. ಆ ಹೆಣ್ಮಗಳಿಗೆ ಯಾರಿದ್ದಾಳಲ್ಲ, ಈ ಭೂತ ಬಂದಿದೆಯಲ್ಲ, ಇವಳಿಗೆ ಅವರು ಹೊಡಿತಾ ಇದ್ರು. ಯಾವಾಗ ಹೊಡಿತಾ ಇದ್ರು, ಹೆಚ್ಚಿಗೆ ಕೆಲಸ ಮಾಡಿಸ್ಕೊಳ್ತಾ ಇದ್ರು. Then ಏನಾಗುತ್ತದೆ ಅಂದರೆ ಸಡನ್ ಆಗಿ ಭೂತ ಬಂದಿದೆ ಅಂದರೆ ಯಾವ ಜನ ಇವರಿಗೆ ಹೊಡಿತಾ ಇದ್ರಲ್ಲ ಆ ಹೆಣ್ಮಗಳಿಗೆ, ಅವರೇ ಇವಾಗ ಅವಳಿಗೆ ಹೆದರಿ ರೆಸ್ಪೆಕ್ಟ್ ಕೊಡೋ ಥರ ಆಗುತ್ತೆ. That's why ಆ ಹೆಣ್ಮಗಳು ಹೇಳ್ಕೊಳ್ಳೋದಿಲ್ಲ ನನಗೆ ಭೂತ ಬಂದಿದೆ, ಪಿಶಾಚಿ ಬಂದಿದೆ ಅಂತ. ಅವಳು ತಲೆ ಅಳ್ಳಾಡ್ತಾಳೆ, ಹೌದು ದೆವ್ವ ಬರುತ್ತೆ ನನಗೆ ಅವಾಗ ಅವಾಗೆ ಅಂತ. ವೈ because ಅಂದರೆ, ಇಲ್ಲ ಅಂದರೆ ಈ ಜನ ಅವರಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಯಾರಿಗೆ? ಆ ಹೆಣ್ಮಗಳಿಗೆ. ಅವರು ಗಂಡು ಮಕ್ಕಳು ಯಾವತ್ತೂ ಅವ್ರಿಗೆ ಅವಳ ಕೆಲಸ, ಅವಳ ಶೋಷಣೆಯನ್ನು ಮಾಡ್ತಾರೆ ಅಂತ ಈ ಒಂದು ಕ್ಯಾರೆಕ್ಟರಿಸ್ಟಿಕ್ ಅವರಲ್ಲಿ ಡೆವಲಪ್ ಆಯಿತು. ಇದೇ ಭೂತ ಪ್ರೇತ ಪಿಶಾಚಿ ಆಗಿದೆ ಗೈಸ್. ಇನ್ನು ಅಲ್ಲಿಗೆ ಒಯ್ತಾರೆ ಅವರು ಆ ಲಿಂಬೆ ಹಣ್ಣು, ಮತ್ತೇನಾದ್ರು ಕ್ಯಾರೆಕ್ಟರಿಸ್ಟಿಕ್ಸ್ ಬರುತ್ತೆ ಅಲ್ಲ, ದುರ್ಗಾಶಕ್ತಿಯಲ್ಲಿ ನೋಡ್ತೀವಲ್ಲ ನಾವು ಹೇಗೆ ಅವರು ಡ್ಯಾನ್ಸ್ ಮಾಡ್ತಾರೆ ಅಂತ, ಅದೆಲ್ಲ ಬೇನ್ ತಪ್ಪಲದಿಂದ ಹೊಡೆಯೋದಿರ್ಬೋದು. ಅವಾಗ ಏನಾಗುತ್ತದೆ ಅಂದರೆ ಇಲ್ಲಿ ಆ ಹೆಣ್ಮಗಳಿಗೆ ಗೊತ್ತಾಗುತ್ತದೆ, ನಾನು ಇಷ್ಟು ದಿನ ಕೆಲಸ ಮಾಡಿದೆ, ಎಲ್ಲ ಮಾಡಿದೆ, ನನಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಇವರು, ಹೆದರ್ಲಿಲ್ಲ, ಉಲ್ಟಾ ನನಗೆ ಹೆದರ್ಸ್ತಾ ಇದ್ರು. Then ನಾವು I am doing this things, ಅಂದರೆ ನಾನು ಇವಾಗ ಭೂತ ಬಂದಿದೆ ಅಂತ ನಾನು ಮಾಡ್ತಾ ಇದ್ದೀನಿ, ಇವಾಗ ಇವರೆಲ್ಲ ನನಗೆ ಹೆದರ್ತಾ ಇದ್ದಾರೆ, ನನಗೆ ತಿನ್ನೋಕೆ ಏನೇನೋ ತಂದು ಕೊಡ್ತಾ ಇದ್ದಾರೆ, ಹೊರಗಡೆನೂ ಹೋಗೋಕ್ಕೆ ಬಿಡ್ತಾ ಇದ್ದಾರೆ, ಮೊದಲಿಗೆ ನನಗೆ ಹೋಗೋಕೆ ಬಿಡ್ತಿದ್ದಿಲ್ಲ. ಅಕಸ್ಮಾತ್ ಇನ್ಮೇಲೆ ನಾನು ಏನಾದರೂ ತಪ್ಪು ಮಾಡಿದರೆ ನನಗೆ ಇವರು ಏನು ರಿಸ್ಟ್ರಿಕ್ಷನ್ಸ್ ಹೆಚ್ಚಿಗೆ ಹಾಕುವುದಿಲ್ಲ, ಅದರ ಬದಲಿಗೆ ಕೇರ್ ಮಾಡ್ತಾರೆ. ಏನಂತ, ಭೂತ ಬಂದಿದೆ ಅಂತ ನಮ್ಮನ್ನು ಅವರು ಕೇರ್ ಮಾಡ್ತಾರೆ. ನಾವು ಯಾವುದೇ ಥರ ತಪ್ಪು ಕೆಲಸಗಳನ್ನು ಮಾಡ್ಬೋದು. ತಪ್ಪು ಕೆಲಸ ಅಂದರೆ ತಪ್ಪು ಕೆಲಸ ಅಲ್ಲ, ತನ್ನ ಮನಸ್ಸಿಗೆ ಬಂದಂಗೆ ಹಾರಾಡ್ಬೋದು, ಜಿಗ್ದಾಡ್ಬೋದು. Yearly or monthly or some weekly ಇದನ್ನು ನಾನು ಮಾಡ್ಬೋದು ಅಂತ ಆ ಹೆಣ್ಮಗಳು ಏನು ಮಾಡ್ತಾಳೆ ಅಂದರೆ ತನ್ನಲ್ಲೇ ಈ ಒಂದು ಕ್ಯಾರೆಕ್ಟರ್ನ ಬಿಲ್ಡ್ ಮಾಡ್ಕೋತಾಳೆ. ಓಕೆ, ಇದು ಮೆಂಟಲಿ ಇಲ್ನೆಸ್ ಇರುತ್ತೆ, ಬಟ್ ಇದು ಹೀಗೆ ವರ್ಕೌಟ್ ಆಗುತ್ತದೆ. ಆಮೇಲೆ ಅವಳೇನು ಮಾಡ್ತಾಳೆ ಅಂದರೆ ಬರೋಬ್ಬರಿ ಈ ಮನೆಯವ್ರನ್ನೆಲ್ಲ ಆಟ ಆಡಿಸ್ತಾಳೆ ಅವಳು. ಏನು ಭೂತ ಬಂದಿದೆ ಅಂತ ಅವರು ಹೆಚ್ಚಿಗೆ ಟಾರ್ಚರ್ ಮಾಡಿದರೆ ಸಾಕು, ಹಾ ಇವಳೇನಂತಾಳೆ ಅವಾಗ ನನಗೆ ಭೂತ ಬಂದಿದೆ ಅನ್ನೋ ಥರ ಹಾಂ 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 ಅಂತ ಒಂಥರ ಸೌಂಡ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಆ ಥರ ಮಾಡಿ ಅವಳು ಏನಪ್ಪ ಅಂದರೆ ಅವರ ಅಟೆನ್ಷನನ್ನು ಗ್ರ್ಯಾಬ್ ಮಾಡ್ತಾಳೆ. ಯಾವಾಗ ಊರಿನ ಜನ ಅವಳಿಗೆ ಹೆದರ್ಸ್ತಿದ್ರು, ಈಗ ಅವಳು ಅವರನ್ನು ಹೆದರ್ಸ್ತಾಳೆ. ಯಾವಾಗ ಮನೆಯ ಹಿರಿಯರು ಅವರಿಗೆ ಆ ಹೆಣ್ಮಗಳಿಗೆ ಹೊಡಿತಿದ್ರು, ಇವಾಗ ಆ ಮನೆ ಹೆಣ್ಮಗಳು ದೆವ್ವದ ಮುಖಾಂತರ, ಒಂದು ನಾಟಕದ ಮುಖಾಂತರ ಅವಳು ಏನು ಮಾಡ್ತಾಳೆ ಅಂದರೆ ಇವರನ್ನ ಹೆದರ್ಸ್ತಾಳೆ. ಇದೇ ಒಂದು ಪ್ರಥ ಆಗಿದೆ. ಇದೇ ಒಂದು ಪ್ರಥ ಆಗಿ ಹೀಗೆ ಇದು ಭೂತ ಪ್ರೇತ ಪಿಶಾಚಿಗಳು ಹುಟ್ಕೊಂಡಿದೆ ಅನ್ನೋದು ನನ್ನ ಇದು ಆಗಿದೆ ಗೈಸ್. ಈ ವಿಡಿಯೋದಲ್ಲಿ ಹೆಚ್ಚಿಗೆ ಆಗುತ್ತದೆ. ಸೊ ನೆಕ್ಸ್ಟ್ ಪಾರ್ಟ್ನಲ್ಲಿ ಈ ಮಾಟ ಮಂತ್ರ, ಕರ್ಣ ಪಿಶಾಚಿನಿ, ಬ್ರಹ್ಮರಾಕ್ಷಸ, ಜಿನ್ ಆ್ಯಂಡ್ ಇದಾವಲ್ಲ, ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ.
ಇದು ಬಹಳ ಇಂಟ್ರೆಸ್ಟಿಂಗ್ ಇದೆ ಗೈಸ್. ಪಾರ್ಟ್ ಬೈ ಪಾರ್ಟ್ ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. Thank you guys.